ಆತ್ಮೀಯ ಬಂಧುಗಳೇ, ನಾನು ಹನುಮಂತಪ್ಪ ಹಂಪನಾಳ್ ಅಂತೇಳಿ ಕರ್ನಾಟಕ ದಲಿತ ಸಂಘಟನಾ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದು, ಈ ಒಂದು ಸಂಘಟನೆಯ ಕಾರ್ಯಕರ್ತನಾಗಿ ಈ ರೈತರ ಸಮಸ್ಯೆ ಸಲುವಾಗಿ ಸಿಂಧನೂರು ನಗರದ ಗಂಗಾವತಿ ರಸ್ತೆಯಲ್ಲಿರ್ತಕ್ಕಂಥ ಪ್ರವಾಸಿ ಮಂದಿರದ ಅಪೋಸಿಟ್ ಇರ್ತಕ್ಕಂಥ ತೋಟಗಾರಿಕೆ ಇಲಾಖೆಗೆ ನಾವು ಭೇಟಿ ಕೊಟ್ಟಾಗ ಆ ಒಂದು ತೋಟಗಾರಿಕೆ ಇಲಾಖೆಯನ್ನು ಹುಡುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಕಾರಣ ಏನಂದರೆ, ಆ ಒಂದು ತೋಟಗಾರಿಕೆ ಇಲಾಖೆಯ ಮುಂದಿರ್ತಕ್ಕಂಥ ಫುಟ್ಪಾತ್ನಲ್ಲಿ ಸುಮಾರು ಬಂಡಿ ಅಂಗಡಿಗಳು ಅದನ್ನು ಒಂದು ಆ ಒಂದು ಕಾರ್ಯಾಲಯದ ಮುಂದಿರ್ತಕ್ಕಂಥ ಫುಟ್ಪಾತನ್ನು ಅತಿಕ್ರಮ ಮಾಡಿಕೊಂಡು ಆ ಒಂದು ಕಾರ್ಯಾಲಯವನ್ನು ಕಾಣದಂತೆ ತಮ್ಮ ಒಂದು ವ್ಯವಹಾರವನ್ನು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಎಲ್ಲ ರೈತರಿಗೆ ಆ ಒಂದು ಕಾರ್ಯಾಲಯ ಎಲ್ಲಿದೆ ಅಂತ ಹುಡುಕುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಒಂದು ಕೃಷಿ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ತಕ್ಕಂಥದ್ದು ಆಗಿರ್ಬೋದು. ಜೊತೆಗೆ ಆ ಒಂದು ಸಿಂಧನೂರು ನಗರದ ನಗರಸಭೆ ಪೌರಾಯುಕ್ತರಿಗೆ ಈ ಬಗ್ಗೆ ಏನು ಮಾಹಿತಿ ಕೊಟ್ಟಿದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೂ ಕೂಡ ಇದರಿಂದ ಸಾಕಷ್ಟು ಒಂದು ರೈತರಿಗೆ ಸಮಸ್ಯೆ ಆಗ್ತಕ್ಕಂಥದ್ದೊಂದು ಕಂಡು ಬರ್ತಾ ಇದೆ. ಹಾಗಾಗಿ ಈ ಬಗ್ಗೆ ಪೌರಾಯುಕ್ತರು ಕೂಡ ಕಂಡು ಕಾಣದಂತೆ ಕೂಡ ಮೌನ ವಹಿಸಿರ್ತಕ್ಕಂಥದ್ದು ಕೂಡ ಒಂದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದ್ದು, ಈ ಬಗ್ಗೆ ಅಲ್ಲಿ ಒಂದು ಆ ಕಾರ್ಯಾಲಯದ ಮುಂದೆ ಇರ್ತಕ್ಕಂಥ ಒಂದು ಸಣ್ಣ ಕೂಲಿ ಕಾರ್ಮಿಕರಿಂದ ಎಷ್ಟೊಂದು ಬಾಡಿಗೆ ರೂಪದ ಹಣವನ್ನು ಪಡೆದುಕೊಂಡು ತಾವು ಮೌನ ವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗಿದೆ. ಹಾಗಾಗಿ ಈ ಕೂಡಲೇ ಅಲ್ಲಿ ಸರ್ಕಾರಿ ಒಂದು ಕಾರ್ಯಾಲಯದ ಮುಂದೆ ಇರತಕ್ಕಂಥ ಎಲ್ಲ ಅಂಗಡಿಗಳನ್ನು ತೆರವುಗೊಳಿಸಿ ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲ ಮಾಡಿಕೊಡಬೇಕು. ಒಂದು ವೇಳೆ ಈ ಒಂದು ಈ ಒಂದು ನಮ್ಮ ಬೇಡಿಕೆಯನ್ನು ಒಂದು ಗಣನೆಗೆ ತೆಗೆದುಕೊಳ್ಳದ ತೆಗೆದುಕೊಳ್ಳಿಲ್ಲ ಅನ್ನೋದಾದರೆ ಅವ್ರ ವಿರುದ್ಧ ಸೂಕ್ತವಾದಂಥ ಒಂದು ಹೋರಾಟವನ್ನು ಒಂದು ನಗರಸಭೆ ಕಾರ್ಯಾಲಯದ ಮುಂದೆ ಮತ್ತು ತೋಟಗಾರಿಕೆ ಇಲಾಖೆ ಮುಂದೆ ಹಮ್ಮಿಕೊಳ್ಳಬೇಕಾಗ್ತದಂತೇಳಿ ಈ ಮೂಲಕ ನಾನು ನಮ್ಮ ಸಂಘಟನೆಯ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.